ಯಾವುದೇ ಕಾಯಿಲೆಯನ್ನು ನಾವು ತಗೊಂಡ್ರೂ ಸಮೇತ ಆ ಕಾಯಿಲೆಗೆ ಮೂಲ ಕಾರಣ ನಾವು ತಿಂತಕ್ಕಂತಹ ಆಹಾರ ಹಾಗೆ ನಡೆಸ್ತಕ್ಕಂತಹ ಜೀವನ ಶೈಲಿ. ಈ ಆಹಾರ ಮತ್ತು ಜೀವನ ಶೈಲಿನ ನಾವು ಸರಿ ಮಾಡ್ಕೊಳ್ತಾ ಹೋದರೆ ಖಂಡಿತವಾಗಿಯೂ ಯಾವ ಕಾಯಿಲೆನೂ ಸಮೇತ ನಾವು ವಾಸಿ ಮಾಡ್ಕೊಳ್ಬೋದು, ಹಾಗೆ ಬರದೇ ಇರೋ ಹಾಗೆ ಸಮೇತ ತಡಿಬೋದು. ಈಗ ಇತ್ತೀಚೆಗೆ ಪ್ರಪಂಚದಲ್ಲಿ ಏನಾಗಿದೆ ಅಂತಂದರೆ ಯಾವುದೇ ಒಂದು ಕಾಯಿಲೆಗಳಿರ್ಬೋದು, ಅದನ್ನು ಜೀವನ ಶೈಲಿ ಅಂತಂದರೆ ಲೈಫ್ ಟೈಮ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾರೆ. ಸೊ ವಾಸಿ ಆಗೋದು ತುಂಬ ಕಡಿಮೆ ಅಂತ. ಹಾಗೆ ಖಂಡಿತ ಇಲ್ಲ. ಆಯುರ್ವೇದದ ಪ್ರಕಾರ ಹೇಳಕ್ಕೆ ಹೋದರೆ diabetes ಇರ್ಬೋದು, BP ಇರ್ಬೋದು, ಥೈರಾಯ್ಡ್ ಇರ್ಬೋದು, ಹಾಗೆ ಜಾಯಿಂಟ್ ಪೇನ್ಗಳಿರ್ಬೋದು, ಈ ಥರದ ಕಾಯಿಲೆಗಳನ್ನು ನಾವು ಖಂಡಿತವಾಗಿಯೂ ವಾಸಿ ಮಾಡ್ಕೊಳ್ಬೋದು. ಅದರಲ್ಲಿ ಒಂದು ಯಾವುದು ಅಂದರೆ ಈ kidney stone. So kidney stone ಅನ್ನೋದು ಹೆರಿಡಿಟ್ರಿ ಅಂತನೋ ಅಥವಾ ನನಗೆ 2 ವರ್ಷಕ್ಕೊಂದ್ಸಲ ಬರೋದು ಕಾಮನ್ ಅಂತನೋ, ಪ್ರತಿ ಸಲ ಲೇಸರ್ ಟ್ರೀಟ್ಮೆಂಟ್ ಮಾಡಿಸ್ತೀನಿ ಮತ್ತೆ ಮತ್ತೆ ಬರ್ತಾ ಇದೆ ಅಂತ ಏನಾದರೂ ನಿಮ್ಗೆ ಅನಿಸಿದರೆ ಖಂಡಿತ ಅದನ್ನು ಕಂಪ್ಲೀಟಾಗಿ ನೀವು ಗುಣಮುಖರಾಗ್ಬೋದು, ಬರದೇ ಇರೋ ಹಾಗೆ ತಡಿಬೋದು. ಈ ಆಯುರ್ವೇದ ರೀತಿಯ ಆಹಾರ ಮತ್ತು ಜೀವನ ಶೈಲಿನ ನೀವು ಫಾಲೋ ಮಾಡಿದರೆ ಇದೆಲ್ಲವೂ ಕೂಡ ಖಂಡಿತ ಸಾಧ್ಯ. ಸಾಮಾನ್ಯವಾಗಿ ಜನರಲ್ಲಿ ಕಾಣಿಸ್ಕೊಳ್ಳುವಂತಹ ಕಿಡ್ನಿಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಅಂತಂದರೆ ಒಂದು ಉರಿಮೂತ್ರ UTI ಅಂತ ಹೇಳ್ತೀವಿ, ಹಾಗೆ ಕಿಡ್ನಿ ಸ್ಟೋನ್ ಅಂತ ಹೇಳ್ತೀವಿ, ಅಥವಾ ಕಿಡ್ನಿ ಫೇಲ್ಯೂರ್ ಇರ್ಬೋದು, ಅಥವಾ ಕಿಡ್ನಿ ಕ್ಯಾನ್ಸರ್ ಇರ್ಬೋದು. ಮೇಯ್ನಾಗಿ ಈ 4 ಥರದ ಕಾಯಿಲೆಗಳು ಜನರಲ್ಲಿ ಕಾಣಿಸ್ಕೊಳ್ತಾ ಹೋಗುತ್ತೆ. ಸೊ ಪದೇ ಪದೇ ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಆಗ್ತಾ ಇದ್ರೂ ಸಮೇತ ಒಂದೇ ನಿಮ್ಮ ಆಹಾರ ಅಥವಾ ವಿಹಾರದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿರ್ಬೋದು, ಅಥವಾ ನೀವು ಸೇವಿಸ್ತಕ್ಕಂಥ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಈ ಮೆಡಿಸನ್ನಿಂದ ಸಮೇತ ಸೈಡ್ ಎಫೆಕ್ಟ್ ಆಗಿ ಬರುವಂಥದ್ದುಂಟು. ಹಾಗೆ ಇನ್ನು ಒಬೆಸಿಟಿ ಅಂತ ಹೇಳ್ತೀವಿ, ತೂಕ ಜಾಸ್ತಿ ಆದಾಗ ಇದೊಂದು ಮೆಟಬಾಲಿಕ್ ಡಿಸಾರ್ಡರ್ ಅಂತ ನಾವು ಹೇಳ್ತೇವೆ. ಒಬೆಸಿಟಿ ಇರ್ಬೋದು, diabetes ಇರ್ಬೋದು, ಇಂತಹ ವ್ಯಕ್ತಿಗಳಲ್ಲಿ ಕಿಡ್ನಿ ಸ್ಟೋನ್ ಅನ್ನೋದು ಸರ್ವೇ ಸಾಮಾನ್ಯ. ಸೊ ಯಾಕೆ ಇವರಲ್ಲಿ ಕಿಡ್ನಿ ಸ್ಟೋನ್ ಬರುತ್ತೆ? ಈಗ ನೋಡಿ, ಮೆಟಬಾಲಿಕ್ ಡಿಸಾರ್ಡರ್ ಅಂತಂದರೆ ದೇಹದಲ್ಲಿ ಆಮ ಅಕ್ಯುಮುಲೇಷನ್ ಆಗೋದು ಅಂತ ಹೇಳ್ತೀವಿ, ಅಂದರೆ ಟಾಕ್ಸಿಕ್ ಎಲಿಮೆಂಟ್. ದೇಹದಲ್ಲಿ ಅಂದರೆ ರಕ್ತದಲ್ಲಿ ಟಾಕ್ಸಿಕ್ ಎಲಿಮೆಂಟ್ ಜಾಸ್ತಿ ಆದಷ್ಟು ಕಿಡ್ನಿ ಮೇಲೆ ಓವರ್ಲೋಡ್ ಆಗುತ್ತೆ. ನೋಡಿ, ದಿನಕ್ಕೆ 200 ಲೀಟರ್ನಷ್ಟು ಕಿಡ್ನಿ ರಕ್ತವನ್ನು ಫಿಲ್ಟರ್ ಮಾಡುವಂತಹ ಕೆಪಾಸಿಟಿ ಕಿಡ್ನಿಗಿದ್ರೂ ಸಮೇತ ಇನ್ನೂ ನಾವು ಅದಕ್ಕೆ ಓವರ್ಲೋಡ್ ಕೊಟ್ಟಂಥ ಸಂದರ್ಭದಲ್ಲಿ ಈ ಕಿಡ್ನಿ ಸ್ಟೋನ್ಗಳು ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗೆ ಕಿಡ್ನಿ ಸ್ಟೋನ್ ಆದಾಗ ನಾವೇನು ಮಾಡಬೇಕು? ಒಂದು, ಭಯ ಪಡಬೇಡಿ, ಖಂಡಿತ ಇದು ವಾಸಿ ಆಗುತ್ತೆ. ಇನ್ನೊಂದು, ಆಯುರ್ವೇದದಲ್ಲಿ ಹೇಳಿದಂತಹ ಅಡುಗೆಗಳನ್ನು ನೀವು ಮಾಡ್ಕೊಂಡು ತಿಂದರೆ ಕಿಡ್ನಿ ಸ್ಟೋನ್ ಬರದೇ ಇರೋ ಹಾಗೆ ತಡಿಬೋದು. ಹಾಗೆ ನಿಮ್ಮ ರಕ್ತದಲ್ಲಿರ್ತಕ್ಕಂಥ ಈ ಟಾಕ್ಸಿಕ್ ಏನಿದೆ ಅದನ್ನು ಸಮೇತ ನೀವು ಎಲಿಮಿನೇಟ್ ಮಾಡ್ಕೊಳ್ಬೋದು. ಸೊ ಅಂಥದ್ದೇ ಒಂದು ಅಡುಗೆನ ಇವತ್ತು ಈ ಸಂಚಿಕೆಯಲ್ಲಿ ನಾವೀಗ ಮಾಡಿ ತೋರಿಸ್ತಾ ಇದ್ದೇವೆ.
ಈ ಕಿಡ್ನಿ ಸ್ಟೋನ್ ಅನ್ನುವಂಥದ್ದು ಕಿಡ್ನಿನಲ್ಲೇ ಅದು ಇರೋವರೆಗೂ ಕೂಡ ನಮಗೆ ಅಷ್ಟು ತೊಂದರೆ ಕೊಡೋದಿಲ್ಲ. ಆದರೆ ಅದು ಮುಂದಕ್ಕೆ ಪಾಸ್ ಆದಾಗ, ಆ ಯುರೇತ್ರ ಅನ್ನೋ ಟ್ಯೂಬಲ್ಲಿ ಆ ಪಾಸ್ ಆಗಕ್ಕೆ ಶುರುವಾದಾಗ ಅದು ತುಂಬ ನ್ಯಾರೋ ಇರೋದ್ರಿಂದ ಅಲ್ಲಿ ಬಂದು ಅದು ಕೂತಾಗ ನಮಗೆ ಸಿಕ್ಕಾಪಟ್ಟೆ ನೋವು ಹೆಚ್ಚಾಗ್ತಾ ಹೋಗುತ್ತೆ.
ಈ ಸಣ್ಣ ಪುಟ್ಟದಿದ್ರೆ ಅದು ಪಾಸ್ ಆಗಬೇಕಾದ್ರೆ ಗೊತ್ತಾಗುತ್ತೆ, ತುಂಬ ಸಿವಿಯರ್ ಆಗಿ ಅದು ಕುಯ್ಕೊಂಡು ಹೋದಂಗೆ ನಮಗೆ ನೋವಾಗುತ್ತೆ, ಪಾಸ್ ಆಗಿರುತ್ತೆ, ಕೆಲವೊಂದ್ಸಲ ರಕ್ತದ ಸಮೇತ ಪಾಸ್ ಆಗಿರುತ್ತೆ. ಆದರೆ ಎಷ್ಟೋ ಸಲ ಅದು ಪಾಸ್ ಆಗಕ್ಕಾಗಲ್ಲ, ಸ್ಟ್ರಕ್ ಆಯಿತು ಅಂತ ಅಂದಾಗ ಖಂಡಿತ ಅದು ಯಾವ ಹೆರಿಗೆ ನೋವಿಗಿಂತ ಕಡಿಮೆ ಇಲ್ಲ, ಅಷ್ಟು ನೋವನ್ನು ಕೊಡ್ತಾ ಹೋಗುತ್ತೆ. ಸೊ ಈ ರೀತಿಯಾದಂತಹ ನೋವು ಅತಿ ಹೆಚ್ಚು ಕಿಡ್ನಿ ಸ್ಟೋನ್ ನೋವಿದ್ದಾಗ ಅಥವಾ ಕಿಡ್ನಿ ಸ್ಟೋನ್ ಈಗಾಗಲೇ ಇದೆ ಅಂತ ಗೊತ್ತಾದಾಗ ಏನು ಮಾಡ್ಬೋದು ಅನ್ನೋದ್ರಲ್ಲಿ ಒಂದು ರೆಸಿಪಿನ ಈಗ ಮಾಡಿ ತೋರಿಸ್ತೀವಿ. ಅದೇ ಪುನರ್ನವ ತಂಬುಳಿ. ಪುನರ್ನವ ತಂಬುಳಿ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಪುನರ್ನವ, ಸಾಸಿವೆ, ಜೀರಿಗೆ, ಕರಿಬೇವು, ಶುಂಠಿ, ಒಣ ಮೆಣಸಿನಕಾಯಿ, ತೆಂಗಿನ ತುರಿ, ಸೈಂಧವ ಉಪ್ಪು, ಮೊಸರು, ಎಣ್ಣೆ, ಕೊತ್ತಂಬರಿ ಸೊಪ್ಪು. ಪುನರ್ನವ ಅನ್ನೋ ಹೆಸರು ತುಂಬ ಕೇಳಿರೋದಿಲ್ಲ, ಆದರೆ ಇದಕ್ಕೆ ಕೊಮ್ಮೆ ಬೇರು ಅಂತಾರೆ. ಕೊಮ್ಮೆ ಬೇರು ಅಂದಾಗ ಸಾಕಷ್ಟು ಊರುಗಳಲ್ಲಿರೋರಿಗೆ ಇದೊಂಚೂರು ಹೆಸರು ಎಲ್ಲೋ ಕೇಳಿದೆ ಅಂತ ಅನ್ನಿಸ್ಬೋದು. ಇದನ್ನ ಹಾಗ್ ವೀಡ್ ಅಂತ ಕರೀತಾರೆ, ಯಾಕಂದ್ರೆ ಇದೊಂದು ವೀಡ್ ತರ ಬೆಳೀತಾ ಹೋಗುತ್ತೆ. ನಮ್ಮಲ್ಲಿ ಈ ಕಿಡ್ನಿ ತೊಂದರೆ ಇರೋರು, ಕ್ರಿಯಾಟಿನಿನ್ ಲೆವೆಲ್ ಅತಿ ಹೆಚ್ಚಾಗಿ ಡಯಾಲಿಸಿಸ್ ಹೋಗಬೇಕು ಅಂತ ಇರೋರು ಕೂಡ ಡಯಾಲಿಸಿಸ್ ಇಲ್ದಲೆ ನಾವು ಇಲ್ಲಿ ಟ್ರೀಟ್ ಮಾಡ್ತಾ ಹೋದಾಗ ಮೊದಲನೇದಾಗಿ ಉಪಯೋಗಿಸೋದೇ ಈ ಪುನರ್ನವ ಅನ್ನೋವಂಥದ್ದು. ಈ ಪುನರ್ನವದ್ದು ಕಷಾಯ ಇರ್ಬೋದು, ಇಲ್ಲ ಅದರದೊಂದು ಜ್ಯೂಸ್ ಇರ್ಬೋದು, ಇಲ್ಲ ಈ ತಂಬುಳಿ ಇರ್ಬೋದು, ಅದರ ಹಾಗೆ ಸ್ವರಸ ಅಂತ ಹೇಳ್ತೀವಿ, ಅದನ್ನ ತೆಗೆದು ಕುಡಿಯೋದಿರ್ಬೋದು, ಅದನ್ನೆಲ್ಲ ಹೇಳ್ತಾ ಹೋಗ್ತೀವಿ. ಒಂದು 2 ತಿಂಗಳಲ್ಲಿ ಕ್ರಿಯಾಟಿನಿನ್ ಲೆವೆಲ್ ಕೂಡ ನಾರ್ಮಲ್ಗೆ ಬರ್ತಾ ಹೋಗುತ್ತೆ. ಕಿಡ್ನಿ ಸ್ಟೋನಿಗೆ ಮಾತ್ರ ಅಲ್ಲ, ಕಿಡ್ನಿದು ಯಾವುದೇ ತೊಂದರೆ ಇರಲಿ, ಕಿಡ್ನಿ ಫೇಲ್ಯೂರ್ ಇರಲಿ, ಅಥವಾ ಕ್ರಿಯಾಟಿನಿನ್ ಲೆವೆಲ್ ಜಾಸ್ತಿ ಇರಲಿ, ಅಥವಾ UTI infection ಇರಲಿ, ಪ್ರತಿಯೊಂದಕ್ಕೂ ಕೂಡ ಬರ್ದಲೇ ಇರೋ ಹಾಗೆ ಅಥವಾ ಇದ್ರೂ ಕೂಡ ಸರಿ ಮಾಡೋ ಹಾಗೆ ಇದೊಂದು ಪ್ರಿವೆಂಟಿವ್ ಆಹಾರ ಅಂತಲೇ ಹೇಳ್ಬೋದು ಈ ಪುನರ್ನವ ತಂಬುಳಿ. ಇದನ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ಮನೆ ಮುಂದೆ ಎಲ್ಲ ನೆಲದ ಮೇಲೆಲ್ಲ ಬೆಳೆದಿರುತ್ತೆ, ಹಾಗಾಗಿ ಇದನ್ನ ಚೆನ್ನಾಗಿ ತೊಳೆದು ಉಪಯೋಗಿಸೋದು ತುಂಬಾನೇ ಮುಖ್ಯ. ಸೊ ನೀಟಾಗಿ ಚೆನ್ನಾಗಿ ತೊಳ್ಕೊಂಡಿರುವಂತಹ ಪುನರ್ನವನ ಇದನ್ನ ಬೇರ್ ಸಮೇತ ಉಪಯೋಗಿಸ್ಬೋದು. ಇದ್ರದ್ದು ಬರೇ ಎಲೆ ಕಾಂಡ ಅಂತಲ್ಲ. ಸೊ ಅದರ ಪೂರ್ತಿಯಾಗಿ ನೀವು ತಗೊಂಡು ತೊಳೆದು ಅದನ್ನ ಒಂದು ಸಣ್ಣ ಪೀಸ್ ತರ ನೀವು ಮಾಡಿ ಇದನ್ನ ಮಿಕ್ಸಿಗೆ ಹಾಕೋಬೇಕು. ಇನ್ನ ಈ ತಂಬುಳಿಗೆ ಪುನರ್ನವ ಹಾಕಿದ್ಮೇಲೆ ನಮಗೆ ಬೇಕಾಗಿರುವಂಥದ್ದು ಒಂದು 1/4 ಚಮಚದಷ್ಟು ಜೀರಿಗೆ, ಒಂದು ಪೀಸಷ್ಟು ಶುಂಠಿ, ರುಚಿಗೆ ತಕ್ಕಷ್ಟು ಬೇಕಾಗಿರುವಷ್ಟು ಸೈಂಧವ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ. ಇದಿಷ್ಟಕ್ಕೆ ಈಗ ಸ್ವಲ್ಪ ನೀರನ್ನು ಹಾಕಿ ರುಬ್ಬೋಣ, ಆಮೇಲೆ ಮೊಸರನ್ನ ಹಾಕಿ ಮತ್ತೆ ಇನ್ನೊಂದ್ಸಲ ರುಬ್ಕೊಳ್ಳೋಣ. ಈಗ ನುಣ್ಣಗಾಗಿರೋ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ರುಬ್ಬಿರೋ ಈ ತಂಬುಳಿಗೆ ಒಂದು ಬಟ್ಲಲ್ಲಿ ಈಗ ಬಗ್ಗಿಸ್ಕೊಂಡು ಇದಕ್ಕೆ ಒಗ್ಗರಣೆ ಹಾಕೋಣ.
ಇದು ಮಾಡೋದು ಕೂಡ ತುಂಬ ಸುಲಭ. ಆ ಪುನರ್ನವ ಒಂದು ನಮ್ಮ ಹತ್ರ ಇದ್ದರೆ ಇನ್ನೆಲ್ಲ ಮನೆಯಲ್ಲೇ ಇರುವಂಥದ್ದು. ಮತ್ತು ಕಿಡ್ನಿ ತೊಂದರೆ ಇದ್ದಾಗ ಮೊಸರು ಬೇಡ ಅಂತ ಹೇಳ್ತೀವಿ, ಹಾಗಾಗಿ ಈ ರೀತಿ ಮಜ್ಜಿಗೆನ ತಗೊಳ್ಳಿ ಅಂತೀವಿ. ಈಗ ಮೊಸರನ್ನ ಕೂಡ ನೀರು ಎಲ್ಲ ಸೇರಿ ಅದನ್ನು ಗ್ರೈಂಡ್ ಮಾಡಿರೋದ್ರಿಂದ ಅದು ಮಜ್ಜಿಗೆ ಫಾರ್ಮ್ಗೆ ಹೋಗುತ್ತೆ. ಅದರಲ್ಲೂ ಈ ತಂಬುಳಿ ಅನ್ನುವಂಥದ್ದು ಅಂದರೆ ಈ ಮೊಸರು ಎಲ್ಲ ಸೇರಿ ಮಾಡಿರುವಂಥ ತಂಬುಳಿ ಅಬ್ಸಾರ್ಪ್ಷನ್ ಲೆವೆಲ್ನ ಜಾಸ್ತಿ ಮಾಡುತ್ತೆ. ನಮ್ಮ ಷಡ್ರಸದಲ್ಲಿ ಆಮ್ಲರಸ ಅನ್ನುವಂಥದ್ದು ಕೂಡ ಇದರಲ್ಲಿ ಸೇರ್ತಾ ಹೋಗುತ್ತೆ. ಇದಕ್ಕೆ ಒಗ್ಗರಣೆ ಕೂಡ ಅಷ್ಟೇ, ಒಂದು ಸ್ವಲ್ಪನೇ ಒಂದು ಅರ್ಧ ಚಮಚ ಅಷ್ಟು ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಬಿಸಿಯಾಗಿರೋ ಈ ಪಾತ್ರೆಗೆ ಒಂದು ಅರ್ಧ ಚಮಚ ಅಷ್ಟು ಎಣ್ಣೆ ಹಾಕ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ ಕಾಳು, ಆ ಸಾಸಿವೆ ಕಾಳು ಶಬ್ದ ಬರ್ತಿದ್ದ ಹಾಗೇನೆ ಕರಿಬೇವು ಮತ್ತು ಒಂದು ಒಣಗಿರುವಂತಹ ಮೆಣಸಿನಕಾಯಿ. ಈ ಒಗ್ಗರಣೆನ ಈಗ ಈ ತಂಬುಳಿಗೆ ಸೇರಿಸೋಣ. ಪ್ರತಿನಿತ್ಯ ತಂಬುಳಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಖಂಡಿತ ಒಳ್ಳೆಯದು. ಬೇರೆ ಬೇರೆ ರೀತಿ ತಂಬುಳಿ, ವಾರದಲ್ಲಿ ಒಂದಿನ ಪುನರ್ನವಾದರೆ ಬೇರೆ ದಿನ ಬೇರೆ ಎಲೆಗಳಲ್ಲಿ ತಂಬುಳಿ ನೀವು ಮಾಡಿ ಅನ್ನದ ಜೊತೆ ಇದನ್ನು ತಗೊಳ್ಳೋದ್ರಿಂದ ನಮ್ಮ ನ್ಯೂಟ್ರಿಷನ್ ಅಬ್ಸಾರ್ಪ್ಷನ್ ಕೆಪಾಸಿಟಿನೂ ಹೆಚ್ಚಾಗುತ್ತೆ. ಜೊತೆಗೆ ಷಡ್ರಸದಲ್ಲಿರುವಂತಹ ಆಮ್ಲರಸ ಕೂಡ ನಮ್ಮ ದೇಹಕ್ಕೆ ಸೇರ್ತಾ ಹೋಗುತ್ತೆ.